ಒವ್ವೇ ಒಂಜಿ ಧರ್ಮಡು ನಿಕುಲು ಪ್ರತಿವಾದ ಮಲ್ಪೆ, ಒವ್ವೇ ಧರ್ಮಡು ಅನಾಚಾರ ಮಲ್ಪಲೆ, ಅನ್ಯಾಯ ಮಲ್ಪಲೆ ಅಂತ ಪಂಡ ಏರಾಂಡ ಒರಿ ತೋಜಿ ಅಂಟಾನೆ ಪಲ್ಲಕ್ಕೆ ಕೇಳುವೆ. ಒವ್ವೇ ಧರ್ಮಡು ಎಡ್ಡೆಡ್ ಬದುಕಲೆ, ಶಿಸ್ತು ನಮ್ಮ ಅಣ್ಣ ಬಗ್ಗೆ ಲೆಕ್ಕ ಬದುಕೋಡು, ಎಡ್ಡೆ ಸಂಸಾರ ಮಲ್ಪಲೆ. ನಮ್ಮ ಇತ್ತ ಮಲ್ಪಡೆ ಇಂಚಿನ ಎಲ್ಲಿ ಎಪ್ಪುನಾಗ ನಮ್ಮ ಭಾರಿ ಪ್ರೀತಿ ಡಿಪ್ಪು ಒಂಜಿ ಸಂಸಾರ ತುಲೆ ಏನಿತ್ತೆ ಶಾಸಕನ ತೂಪೆ.
ಈ ಭಾಷೆ ಅರ್ಥ ಆಗಬೇಕು ಅಂದ್ರೆ ಮಾನವೀಯತೆಯನ್ನ ಕಲ್ತಿರ್ಬೇಕು. ಮನುಷ್ಯತ್ವ ಅನ್ನೋದು ಸ್ವಲ್ಪನಾದ್ರೂ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರ್ಬೇಕು. ಇದು ನಮ್ಮ ಶಾಸಕರು, ಪುತ್ತೂರಿನ ಶಾಸಕರು Ashok kumar Rai ಅವರು. ಬನ್ನಿ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕೋಮು ಸೂಕ್ಷ್ಮ ಪ್ರದೇಶವಾದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನಲ್ಲಿ ಇದುವರೆಗೂ ಕಾಣದಂತಹ ಓರ್ವ ಪ್ರತ್ಯೇಕವಾದಂತಹ ಓರ್ವ ಶಾಸಕರ ಉಗಮವಾಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದುವರೆಗೂ ಕಾಂಗ್ರೆಸ್ನಲ್ಲಿ ಇರ್ಬೋದು, ಬಿಜೆಪಿಯಲ್ಲಿ ಇರ್ಬೋದು, ಹಲವಾರು ಶಾಸಕರು ಬಂದ್ರು ಹೋದ್ರು, ಬಂದ ಪುಟ್ಟ ಹೋದ ಪುಟ್ಟ ಅಲ್ಲದೆ ಬೇರೆ ಯಾವುದೇ ಒಂದು ಪ್ರತ್ಯೇಕವಾದಂತಹ ಅಭಿವೃದ್ಧಿ ಅಂತ ಯಾರಿಂದಲೂ ನಿರೀಕ್ಷಿಸುವಷ್ಟು ಬಂದಿಲ್ಲ. ಆದಾಗ್ಯೂ ಕೊನೆಯದಾಗಿ ಶಕುಂತಳಾ ಶೆಟ್ಟಿ ಅವರಿಂದ ಒಂದಷ್ಟು ಮಟ್ಟದಲ್ಲಿ ಅಭಿವೃದ್ಧಿಗಳು ನಡೀತಾ ಇದ್ರು. ಇವಾಗ Ashok kumar Rai ಅವರ ಈ ಒಂದು ಎಂಟ್ರಿಯಲ್ಲಿ ಆದಂತಹ ಅಭಿವೃದ್ಧಿ ಕಾರ್ಯಗಳು ಇದುವರೆಗೂ ನಡೆದಿಲ್ಲ, ಇನ್ನು ನಡೆಯಕ್ಕೂ ಹೋಗೋದಿಲ್ಲ. ಯಾಕಂತಂದ್ರೆ Ashok kumar Rai ಅವರ ಚಿಂತನೆಗಳು ಅದು ಯಾವ ಓರ್ವ ಮನುಷ್ಯನಿಗೂ ನಿಲುಕದಂತಹವು. ಯಾಕಂತಂದ್ರೆ ಇಂದು ಈ ಪುತ್ತೂರು ಇರ್ಬೋದು ಅಥವಾ ದಕ್ಷಿಣ ಕನ್ನಡ ಆ ಒಂದು ಆಸುಪಾಸಿನ ನೋಡುವುದಾದ್ರೆ ಯಾವುದೇ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ರು ಅಲ್ಲಿ ಕೋಮು ದ್ವೇಷದ ಒಂದು ಹವಾ, ಅಂದ್ರೆ ಆ ಒಂದು ಗಾಳಿ ಹರಡ್ತಾನೆ ಇರುತ್ತೆ. ಪ್ರತ್ಯೇಕವಾಗಿ ಬಿಜೆಪಿ ಶಾಸಕರುಗಳು ಮಾತನಾಡುವಾಗ್ಲೇ, ಮಾತನಾಡುವ ಭರದಲ್ಲಿ ಏನೇ ವಿಷಯವನ್ನೆತ್ತಿದ್ರು ಅಲ್ಲಿ ಕೋಮು ದ್ವೇಷ, ಕೋಮು ವಿದ್ವೇಷಗಳು ಹರಡ್ತಾನೆ ಇರುತ್ತೆ. ಅಂತಹ ಒಂದು ನಾಯಕರ ನಡುವೆ ಇಂತಹ ಒಂದು ನಾಯಕರು ಬೆಳೆದಿರುವುದು ಅಪರೂಪವೇ ಸರಿ. ಇವರು ಬಿಜೆಪಿಯ ಆ ಒಂದು ಬುಡದಿಂದಲೇ ಬಂದವರು, ಅದೇ ಸಂಘ ಪರಿವಾರದಿಂದ ಬೆಳೆದು ಬಂದವರು. ಆದ್ರೂ ತನಗೆ ತನ್ನ ಒಂದು ಮಾತೃ ಪಕ್ಷದಲ್ಲಿ ಯಾವುದೇ ಒಂದು ಟಿಕೆಟ್ ಸಿಕ್ಕಿಲ್ಲ ಅಂತ ಅನಿಸಿದಾಗ ಕೂಡಲೇ ಆ ಒಂದು ಪಕ್ಷವನ್ನ ಬಿಟ್ಟು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನೊಂದಿಗೆ ಕೈ ಜೋಡಿಸಿ ಪುತ್ತೂರಿನ ಶಾಸಕರಾದವರು. ಆದರೆ ಈ ಒಂದು ಶಾಸಕರಲ್ಲಿ ಶಾಸಕನಾದ ನಂತರ ಯಾವುದೇ ವಿದ್ವೇಷ ಹೋಗ್ಲಿ, ಈತ ಬಿಜೆಪಿಯವ, ಈತ ಕಾಂಗ್ರೆಸ್ನವ ಅಥವಾ ಜೆಡಿಎಸ್ನವ ಅಥವಾ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಯಾವುದೇ ಪಂಗಡಗಳಿಲ್ಲ, ಜಾತಿ ಮತ ಭೇದಗಳಿಲ್ಲ. ಈ ಮೊದಲೇ ಇವರ ವಿಚಾರವಾಗಿ ಹೇಳುವುದಾದ್ರೂ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ರೈ ಎಸ್ಟೇಟ್ ಅನ್ನುವಂತಹ ಆ ಒಂದು ದೊಡ್ಡ ಕಂಪನಿಯ ಮಾಲೀಕ, ಕೋಟಿ ಕೋಟಿ ತಿಂಗಳುಗಳಲ್ಲಿ ಗಳಿಸುವಂತಹ ಆ ಓರ್ವ ವ್ಯವಸಾಯಿಯಲ್ಲಿ ನಿಜವಾಗಿಯೂ ರಾಜಕೀಯಕ್ಕೆ ಎಂಟ್ರಿ ಕೊಡಬೇಕಾದಂತಹ ಯಾವುದೇ ಅವಶ್ಯಕತೆಗಳೇ ಇಲ್ಲದಂತಹ ಸಂದರ್ಭದಲ್ಲಿಯೂ ಜನರಿಗಾಗಿ ಏನಾದ್ರೂ ಒಂದು ಮಾಡಬೇಕು. ಯಾಕಂತಂದ್ರೆ ಎಷ್ಟೇ ದುಡ್ಡಿದ್ರು ರಾಜಕೀಯವಾಗಿ ಈ ಒಂದು ಸರ್ಕಾರದ ಅಂಡರ್ನಲ್ಲಿ ಜನಗಳಿಗೆ ಉಪಕಾರ ಮಾಡುವುದ ಆ ಒಂದು ರೀತಿಯಲ್ಲಿ ಮಾಡುವುದಕ್ಕಿಂತಲೂ ತನ್ನ ಸ್ವಂತಹ ಆ ಒಂದು ರೈ ಎಸ್ಟೇಟ್ ಇಟ್ಕೊಂಡು ಮಾಡುವುದರಲ್ಲಿ ಅಷ್ಟೊಂದು ಏನಿರಲ್ಲ, ಅಷ್ಟೊಂದು ಎಫೆಕ್ಟಿವ್ ಆಗಿ ಜನರಿಗೆ ತಲುಪಲ್ಲ. ಆದ್ರಿಂದಾಗಿ ಒಂದು ಶಾಸಕನಾಗಿ ನಾನು ಏನಾದ್ರೂ ಮಾಡ್ಬೇಕು ಅನ್ನಂತಹ ಆ ಒಂದು ಹಠ ಇದುವರೆಗೂ ತಂದು ನಿಲ್ಲಿಸಿದೆ. ಕಳೆದ 2 ದಿವಸಗಳ ಮೊದಲು ಈ ಒಂದು ಅಶೋಕ್ ಕುಮಾರ್ ರೈ ಅವರ, ಪುತ್ತೂರು ಶಾಸಕರಾದಂತಹ ಅಶೋಕ್ ಕುಮಾರ್ ರೈ ಅವರ ಈ ಒಂದು ತುಳು ಭಾಷಣವು ಸಾಕಷ್ಟು ವೈರಲ್ ಆಗುತ್ತೆ. ಯಾಕಂತಂದ್ರೆ ಹಿಂದೂ ಮುಸ್ಲಿಂ ಎನ್ನುವಂತಹ ಕಚ್ಚಾಟ ಇರ್ಬೋದು ಅಥವಾ ಕುಟುಂಬಸ್ಥರ ನಡುವೆ ನಡೆಯುವಂತಹ ಕೋಲಾಹಲ ಗದ್ದಲಗಳು, ದುಡ್ಡಿನ ವಿಚಾರದಲ್ಲಿ ಆಗಿರ್ಬೋದು ಅಥವಾ ಜಾಗದ ವಿಚಾರದಲ್ಲಿ ಆಗಿರ್ಬೋದು, ಬಹಳಷ್ಟು ಸ್ಪಷ್ಟವಾದಂತಹ ಒಂದು ಸಂದೇಶವನ್ನ ನೀಡ್ತಾರೆ. ನೋಡೋಣ, ಆ ಒಂದು ವಿಡಿಯೋದ ಕಡೆ ಹೋಗೋಣ.
ಬಗ್ಗೆ ಅರಿವಿನ ಮಲ್ಪನ ಕೆಲಸವನ್ನು ನಾನು ಉವೇ ಧರ್ಮಡು ಬಂತಿಜಿ ಉವೇ ಒಂಜಿ ಧರ್ಮಡು ನಿಂಗೆ ಪ್ರತಿವಾದ ಮಲ್ಪೆ, ಉವೇ ಧರ್ಮಡು ಅನಾಚಾರ ಮಲ್ಪಲೆ, ಅನ್ಯಾಯ ಮಲ್ಪಲೆ ಅಂತ ಪಂಡದು ಏರಾಂಡ ಒರಿ ಪದೋಜ ಅಂತಾನೆ ಪಲ್ಲಕ್ಕೆ ಕೇಳುವೆ. ಉವೇ ಧರ್ಮಡು ಎಡ್ಡೆಡು ಬದುಕಲಿ, ಶಿಸ್ತು ನಮ್ಮ ಅನ್ನ ಬಗ್ಗೆ ಲೆಕ್ಕ ಬದುಕೋಡು, ಎಡ್ಡೆ ಸಂಸಾರ ಮಲ್ಪಲೆ. ನಮ್ಮ ಇತ್ತ ಮಲ್ಪಡೆ ಇಂಚಿನ ಎಲ್ಲಿ ಎಪ್ಪುನಾಗ ನಮ್ಮ ಭಾರಿ ಪ್ರೀತಿ ಡಿಪ್ಪು ಒಂಜಿ ಸಂಸಾರ ತುಲೆ ಏನಿತ್ತೆ ಶಾಸಕನಾದ ತೂಪೆ ಏತಾ ಜನ ಅನ್ಯ ಮೆಕ್ಕೆನಾಗಲಿ ಬರ್ಪಣ ಎಂಕ್ ಕಂಪ್ಲೇಂಟ್ ಕೊರಿ, ಎಂಕ್ ಮೀ ಕಂಪ್ಲೇಂಟ್ ಕೊರಿ. ಏಪ ನಮ್ಮ ಪ್ರೀತಿ ಇಪ್ಪುನಾಗ ಇಂದುವೇ ಅನ್ಯ ಮೆಗ್ಗೆನಕಲಿ ಅನ್ಯ ಮೆಗ್ದಿಗೆ ಉಣುಪು ಕೊರ್ಪಣೆ, ಮೆಗ್ದಿ ಅನ್ನಗೆ ಒಣಸು ಕೊರ್ಪಣೆ, ಮೆಗ್ದಿ ಅನ್ನ ಮೆಗ್ದಿನ ಅನ್ನೆ ತಟ್ಟೊಂದು ಪೋಪಣೆ. ಏತು ಪೊರ್ಲುದ ಜೀವನ ನಮ್ಮ ಅಲ್ಪ. ಒಂಜಿ ಜೋಕುಲಿಗೆ ಐನಿ ಜೋಕುಲು ಇತ್ತಂದಾಂಡ ಐನಿ ಜೋಕುಲು ಇತ್ತಂಡ ಏತು ಪ್ರೀತಿ ನಮ್ಮ ಜೀವನ ಮಲ್ಪ. ಮಲ್ಲಾಯಿ ಕೂಡ್ಲೆ, ದುಡ್ಡಾಯಿ ಬರ್ಲೆ, ಆಸ್ತಿ ಆಯಿ ಕೂಡ್ಲೆ ನಮ್ಮ ವ್ಯತ್ಯಾಸ ಶುರು ಮಲ್ಪ. ಆ ನಿಮಿತ್ತ ಇಂಬಿಯ ಕಂಪ್ಲೇಂಟ್ ದಾದ ಒಂಜಿ ಸೆನ್ಸ್, 5 ಸೆನ್ಸ್, 10 ಸೆನ್ಸ್ ಜಾಗೆಗೋಸ್ಕರ ಓಡೆ ಪೋಪುನ ಪ್ರೀತಿ. ಅನ್ನೆ ಬರಪುಣಜ್ಜಿ, ಮೆಗ್ಗೆ ಬರಪುಣಜ್ಜಿ, ಮದಿಮೆ ಆದ ದೂರ ಪೋಡಿಪು ನಮ್ಮ ಬಾಂಧವ್ಯಲು ಪೂರ ದೂರ ಆಪು. ಐಕ್ಯ ಬೋಡಾಪುಣಂಜಿ ಬ್ರಹ್ಮ ಕಲಶ, ಭಜನಾ ಮಂದಿರ, ಇಂಚಿನ ಒಂಜಪ್ಪೆ ಜೋಕುಲೆಕ ಇಂಚಿನ ಚಪ್ಪರು ನಮ್ಮ ಕುಳ್ಳುದು ವ್ಯವಸ್ಥೆ ಕೇಳಂದಾಂಡ ನಮ್ಮ ಮನಸ್ಥಿತಿ ನಮ್ಮ ಬದಲು. ಏತ್ ವರ್ಷ ಬದುಕುವೇರೆ ತೂಲೆ ಬಂದ್ರೆ ಏರ್ಲ ಬದುಕುನೇ ಜಾಸ್ತಿ ಇಜ್ಜಿ. ಅರ್ಧೊಡು ಒಂಜಿ ಎಡ್ಡೆ ಕಾಯಿಲೆ ಬತ್ತಿಂದಾನ ఆయన ಜೀವನ ಪೋಂಡು. ನರಮಾನಿ ಏರ್ಲ ಪರ್ಮನೆಂಟ್. ಒಂಜಿ ದಿನ ಪುಟ್ಟುವೆ, ಒಂಜಿ ದಿನ ಸೈಪಿ. ಆ ಸೈಪುನ ಬದುಕಿನ ಮಧ್ಯೋಡು ನಮ್ಮ ಎಡ್ಡೆ ಜೀವನ ಮಲ್ಪುಡು ಅಂದ್ರೆ ಆಸೆ ಇಪ್ಪುಂಡು. ನರಮಾನಿಯಾಗ ಏತ್ ಬತ್ತಿಲ್ಲ ಆಸೆ ಇಜ್ಜಿ, ಎಂಕಲ ಆಸೆ ಉಂಡು. ನಿಕ್ಲೆ ಮಾತ್ರ ಏನು ಭಾಷಣ ಕೊರ್ನೆ ನರಮಾನಿಯಾಗ ಪುಟ್ಟುನಾಗ ಮಾತ್ರ ಆಸೆ ಉಂಡು. ಆಂಡ ನಮ್ಮ ಬಾಂಧವ್ಯನು ಬಿಡ್ರೆ ಬಲ್ಲಿ. ಏನಾಂಡ ನಮ್ಮ ಪ್ರಮುಖರು ನಾಲ್ಕು ಜನ ಗೊತ್ತಿತ್ತಂದಾಂಡ ಆ ಬಾಂಧವ್ಯನು ಅಣ್ಣೆ, ಮೆಗ್ದಿ, ಅತ್ತಿಗೆ, ಅಮ್ಮ, ಅಜ್ಜರು ದೆನ್ನು ಪನ್ಪೇನ್ ಪೂರ ನಮ್ಮ ದೂರ ಮಲ್ತೊಂದುಲ್ಲೋ. ದಿನ ದಿನ ಪೋಯ್ಲೆ ಕೂಡ ನಮ್ಮನ್ನ ಉಳೈ ಕಗ್ಗಂಟೆ ಆಪುನ ವ್ಯವಸ್ಥೆ ಬರ್ತದೆ. ಒಂದು ಪೂರ ದೂರ ಪೋಡುದಾಂಡ ಭಜನಾ ಮಂದಿರಗಳು ಪೋಡು, ದೇವಸ್ಥಾನ ಪೋಡು, ಧರ್ಮದ ಬಗ್ಗೆ ನಂಗೆ ಅರಿವಿತ್ತಂದಾಂಡ ಮಾತ್ರ ಸಾಧ್ಯ ಬರ್ಪುನ ಪಾತ್ರವನ್ನು ಪಣ್ಣೊಂದು.
ಈ ಒಂದು ವಿಡಿಯೋದಲ್ಲಿ ತುಳುವಿನಲ್ಲಿ ಕನ್ನಡಿಗರಿಗೆ, ತುಳು ಬಾರದೇ ಇರುವವರಿಗೆ ಜನರು ಜಾತಿ ವಿಚಾರವಾಗಿ ಆಗಿರ್ಬೋದು ಅಥವಾ ಧರ್ಮಗಳ ವಿಚಾರವಾಗಿ ಆಗಿರ್ಬೋದು ಅಥವಾ ಸಹೋದರರು, ಪರಸ್ಪರ ಸಹೋದರರು ಒಂದು ಸೆಂಟ್ ಜಾಗಕ್ಕೋಸ್ಕರ ಕಚ್ಚಾಡಿಕೊಂಡು ಪೊಲೀಸ್ ಸ್ಟೇಷನ್ ವರೆಗೆ ತಲುಪುವವರು, ಅಥವಾ ದುಡ್ಡಿನ ವಿಚಾರದಲ್ಲಿ, ಸಾಲದ ವಿಚಾರದಲ್ಲಿ ಜನರಿಗೆ ಮಾನವೀಯತೆ, ಅದೇ ಹೇಳ್ತಾ ಇರೋದು. ಈ ತುಳು ನಿಮಗೆ ಅರ್ಥ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಈ ತುಳು ಭಾಷೆ ಕಲಿಯುವುದಕ್ಕಿಂತಲೂ ಮೊದಲು ತುಳು ಭಾಷೆ ಗೊತ್ತಿರುವವರು ಸ್ವಲ್ಪ ಮಾನವೀಯತೆಯನ್ನ, ಮನುಷ್ಯತ್ವವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಯಾಕಂದ್ರೆ ನಿರಂತರವಾಗಿ ನಾವು ಯಾವತ್ತು ನಮ್ಮ ಪಕ್ಷದ ಮುಖಬೆಲೆಯನ್ನ ನೋಡಿ ಯಾರಿಗೂ ವೋಟ್ ಹಾಕಬೇಡಿ ಅನ್ನೋದಕ್ಕೆ ಪೂರ್ಣವಾದಂತಹ ಉದಾಹರಣೆ ಅಂತ ಹೇಳ್ಬೋದು ಅಶೋಕ್ ರೈ ಅವರು. ಯಾಕಂತಂದ್ರೆ ಯಾವತ್ತು ಅವರು ಬಿಜೆಪಿಯಲ್ಲಿ ಇದ್ರು, ಯಾವತ್ತು ಕಾಂಗ್ರೆಸ್ಗೆ ಬಂದ್ರು, ಯಾಕಾಗಿ ಬಂದ್ರು ಹೇಳ್ಬೋದು, ಅಧಿಕಾರದ ಆಸೆಗೋಸ್ಕರ ಬಂದ್ರು. ಆದ್ರೆ ಈ ಒಂದು ವ್ಯಕ್ತಿಯನ್ನ ಶಾಸಕರಾಗಿ ನಾನು ಎಷ್ಟು ಬಾರಿ ಹೊಗಳಿದ್ರು ಸಾಕಾಗಲ್ಲ. ಯಾಕಂತಂದ್ರೆ ಯಾವತ್ತು ನಾನು ಕಾಂಗ್ರೆಸ್ನ ಏಜೆಂಟ್ ಆಗಿ ಅಥವಾ ಕಾಂಗ್ರೆಸ್ ಕಾರ್ಯಕರ್ತನಾಗಿ ಇದುವರೆಗೂ ನಾನು ಇಲ್ಲ, ಆದ್ರೂ ಕಾಂಗ್ರೆಸ್ನ ಈ ಒಂದು ನಡವಳಿಕೆ ಅಂದ್ರೆ ಈ ಒಂದು ಅಶೋಕ್ ಕುಮಾರ್ ರೈ ಅವರನ್ನ ಇಲ್ಲಿಗೆ ಸೆಲೆಕ್ಟ್ ಮಾಡಿದ್ರಲ್ಲಿ ಒಂದು ದೊಡ್ಡ ಸೆಲ್ಯೂಟ್ ಅನ್ನು ಹೊಡಿಬೇಕು. ಯಾಕಂತಂದ್ರೆ ಬಹಳಷ್ಟು ನಾಯಕರು ಪುತ್ತೂರು ತಾಲೂಕಿನಲ್ಲಿ ಇದ್ರು, ಆದ್ರೂ ಅಶೋಕ್ ಕುಮಾರ್ ರೈ ಅವರಿಗೆ ಯಾಕೆ ಟಿಕೆಟ್ ಕೊಡಲಾಗಿತ್ತು ಅನ್ನೋದಕ್ಕೆ ಜನರು ಇವತ್ತು ಉತ್ತರ ಹೇಳ್ತಾ ಇದ್ದಾರೆ. ಸರ್ಕಾರ ಹೇಳೋದು ಬಿಡಿ, ಜನರೇ ಉತ್ತರ ಹೇಳ್ತಾ ಇದ್ದಾರೆ. ಇನ್ನೆಷ್ಟು ವರ್ಷಗಳಿದ್ರು ಅಶೋಕ್ ಕುಮಾರ್ ರೈ ಅವರು ಚುನಾವಣೆಯಲ್ಲಿ ನಿಲ್ಲೋ ತನಕ ಪುತ್ತೂರು ಈ ಒಂದು ತಾಲೂಕನ್ನ ಇನ್ಯಾರಿಗೂ ಬಿಟ್ಟು ಕೊಡುವುದಿಲ್ಲ ಅನ್ನುವಂತಹ ದೃಢ ಸಂಕಲ್ಪದಲ್ಲಿದ್ದಾರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಮಾತ್ರವಲ್ಲ ಶೇರ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.